ಬೆಂಗಳೂರು ದಕ್ಷಿಣ ಕ್ಷೇತ್ರ ಬಿಜೆಪಿ ಪಾಲಿಗೆ ಈ ಬಾರಿ ಅದೇನು ಫಲಿತಾಂಶ ನೀಡುತ್ತದೋ ಎಂಬ ಕುತೂಹಲ ಮತ್ತೆ ಹೆಚ್ಚಾಗಿದೆ. ತೇಜಸ್ವಿ ಸೂರ್ಯ ಅವರನ್ನ ಆ ಕ್ಷೇತ್ರದಿಂದ ಕಣಕ್ಕೆ ಇಳಿಸಲು ಬಿಜೆಪಿಯ ಹಿರಿಯ ತಲೆಗಳು ನಿರ್ಧರಿಸಿದ ಮೇಲೆ ಸ್ಥಳೀಯ ನಾಯಕರು ಭಾರೀ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಟಿಕೆಟ್ ಕೈ ತಪ್ಪಿತಲ್ಲ ಎಂಬ ಸಿಟ್ಟು ಅದಾಗಿತ್ತು. ಆನಂತರ ತೇಜಸ್ವಿನಿ ಅವರನ್ನ ಓಲೈಸುವ ದೃಷ್ಟಿಯಿಂದ ಪಕ್ಷದಲ್ಲಿ ರಾಜ್ಯಮಟ್ಟದ ಒಂದು ಸ್ಥಾನ ನೀಡಲಾಯಿತು. ಆದರೆ ಏಪ್ರಿಲ್ 4ನೇ ತಾರೀಕು ಗುರುವಾರದಂದು ತೇಜಸ್ವಿನಿ ಅವರು ಮಾಡಿದ ಟ್ವೀಟ್ ಹೊಸ ಅರ್ಥ ಧ್ವನಿಸುತ್ತಿದೆ. ಅಂದಹಾಗೆ ಆ ಟ್ವೀಟ್ನಲ್ಲಿ ಏನಿತ್ತು? ಮುರಿದ ಮೋಡವು ಮಳೆ ಸುರಿಸುತ್ತದೆ, ಮುರಿದ ಮಣ್ಣು ಕ್ಷೇತ್ರವಾಗಿ ಸಿದ್ಧಗೊಳ್ಳುತ್ತದೆ, ಮುರಿದ ಬೆಳೆಯಿಂದ ಬೀಜ ಉತ್ಪತ್ತಿಯಾಗುತ್ತದೆ, ಮುರಿದ ಬೀಜದಿಂದ ಗಿಡ ಬೆಳೆಯುತ್ತದೆ. ಯಾವಾಗ ಮನಸ್ಸು ಮುರಿಯುತ್ತದೋ ಇದೀಗ ನಮ್ಮ ಪ್ರಗತಿಗಾಗಿ ಆ ದೇವರು ಅದ್ಭುತವಾದ ಯೋಜನೆ ಇಟ್ಟುಕೊಂಡಿದ್ದಾನೆ ಎಂದು ನಂಬಿಕೊಳ್ಳೋಣ. ಶಾಂತಿಯಿಂದ ಬದುಕುವುದಕ್ಕೆ ಕಲಿಯೋಣ. ಇತ್ತೀಚೆಗಷ್ಟೇ ತೇಜಸ್ವಿನಿ ಅವರನ್ನ ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷೆಯನ್ನಾಗಿ ನೇಮಕ ಮಾಡಲಾಗಿದೆ. ತೇಜಸ್ವಿನಿ ಅವರ ಈಗಿನ ಟ್ವೀಟ್ನಲ್ಲಿ ಅಸಮಾಧಾನ ಢಾಳಾಗಿ ಗೋಚರಿಸುತ್ತಿದೆ. ಜೊತೆಗೆ ಸನ್ನಿವೇಶದ ಜೊತೆಗೆ ರಾಜಿ ಮಾಡಿಕೊಂಡ ಅನಿವಾರ್ಯವನ್ನ ಸೂಚಿಸುತ್ತಿದೆ. ಒಟ್ಟಾರೆ ಈ ಟ್ವೀಟನ್ನ ನಾನಾ ಬಗೆಯಲ್ಲಿ ವಿಶ್ಲೇಷಿಸಲಾಗುತ್ತಿದೆ. ಇನ್ನು ತೇಜಸ್ವಿನಿ ಅವರ ಟ್ವೀಟ್ಗೆ ನಾನಾ ಬಗೆಯ ಪ್ರತಿಕ್ರಿಯೆ ಬಂದಿದೆ. ಕೆಲವರು ಅನುಕಂಪ ಸೂಚಿಸಿದ್ದಾರೆ, ಮತ್ತೆ ಕೆಲವರು ಈ ಟ್ವೀಟ್ನಿಂದ ತಪ್ಪಾದ ಸಂದೇಶ ರವಾನೆ ಆಗುತ್ತದೆ ಎಂದಿದ್ದಾರೆ. ಇನ್ನೂ ಆಸಕ್ತಿಕರ ಅಂದರೆ ನೀವು ಬರೀ ಸಂಸದೆ ಆಗಬೇಕಾದವರಲ್ಲ, ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾದವರು ಎಂದಿದ್ದಾರೆ. ಆದರೆ ಬಿಜೆಪಿಯಿಂದ ಯಾವ ಪ್ರತಿಕ್ರಿಯೆಯೂ ಬಂದಿಲ್ಲ.